ಖ್ಯಾತ ನಾಯಕಿ ನಟಿ ಹೇಮಲತಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದು ಚಿತ್ರರಂಗದಲ್ಲಿ ಸಾವು ನೋವುಗಳು ಮೇಲಿಂದ ಮೇಲೆ ಆಗತ್ತಾ ಆಗ್ತಾನೆ ಇದೆ. ಇದೇ ಸಾಲಿನಲ್ಲಿ ಈಗ ಮತ್ತೊಬ್ಬ ಖ್ಯಾತ ಹಿರಿಯ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ನಟಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇವರು ಕಲಾವತಿ ಸಿನಿಮಾ ಮತ್ತು ರಾಜ್ಕುಮಾರ್ ಜೊತೆ ಎಮ್ಮೆ ತಮ್ಮಣ್ಣ ಸಿನಿಮಾಗಳಲ್ಲಿ ಎಂಟ್ರಿ ತೆಗೆದುಕೊಂಡು ಬಂದಂಥವ್ರು. ಇನ್ನು ಇವರು ಗುಬ್ಬಿ ವೀರಣ್ಣವರ ಪುತ್ರಿ ಅಂತಲೂ ಕೂಡ ಹೇಳ್ಬೋದು. ಅಂತ ಗುಬ್ಬಿ ವೀರಣ್ಣವರ ಪುತ್ರಿ ಹೇಮಲತಾ ಅವರು ಇದೀಗ ವಯಸ್ಸಾದ ಕಾಯಿಲೆ ಮತ್ತು ಹೃದಯಾಘಾತಕ್ಕೆ ಒಳಗಾಗಿ ಇಂದು ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿನಲ್ಲೇ ಹೇಮಲತಾ ಅವರು ಕೊನೆಯುಸಿರೆಳೆದಿದ್ದಾರೆ. ಹೌದು, ಹೇಮಲತಾ ಅವರು ಸುಮಾರು ರಾಜ್ಕುಮಾರ್ ಅವರ ಕಾಲದಲ್ಲೇ ಕಲ್ಯಾಣ್ ಕುಮಾರ್, ರಾಜ್ಕುಮಾರ್, ಶ್ರೀನಾಥ್, ಅನಂತ್ ನಾಗ್ ಅವರಿಗೂ ಕೂಡ ನಾಯಕಿಯಾಗಿ ಸುಮಾರು ಅರವತ್ತಕ್ಕೂ ಅಧಿಕ ಸಿನಿಮಾಗಳೆಲ್ಲ ಅಭಿನಯಿಸಿದರು. ಇನ್ನು ಖ್ಯಾತ ರಂಗಭೂಮಿ ಕಲಾವಿದರಾದಂಥ ರಂಗ ಗುಬ್ಬಿ ವೀರಣ್ಣ ಅವರ ಪುತ್ರಿ ಕೂಡ ಇವರಾಗಿದ್ದಾರೆ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಇವರು ಕೆಲ ವರ್ಷಗಳಿಂದ ಕೂಡ ಚಿತ್ರರಂಗದಿಂದ ದೂರನೇ ಉಳಿದರು. ಸದ್ಯಕ್ಕೆ ವಯಸ್ಸಾದ ಕಾಯಿಲೆ ಕೂಡ ಬಳಲ್ತಿದ್ರೆ ಎಪ್ಪತ್ತಾರು ವರ್ಷ ವಯಸ್ಸಾಗಿತ್ತು. ಸದ್ಯ ಇಂದು ಮುಂಜಾನೆ ಕೊನೆಯುಸಿರೆಳೆದಿದ್ದಾರೆ.